Hi hello friends, ನನ್ನ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ಮುಂದೆ ಬರುತ್ತೋ ಇಲ್ವೋ, 12ನೇ ಕಂತು ಲಾಸ್ಟು, ಒಂದು ವರ್ಷದ ತನಕ ಅಷ್ಟೇ ಗೃಹಲಕ್ಷ್ಮಿ ಹಣ ಬರುತ್ತಾ, ಮುಂದೆನೂ ಬರುತ್ತಾ ಅಂತ ಎಲ್ಲದರ ಬಗ್ಗೆ ಮಾತಾಡ್ತಾ ಹೋಗೋಣ. ಈ ಒಂದು ಮಾಹಿತಿ ಇದೆ. ಏನು ಮಾಹಿತಿ ಅಂದರೆ, ಈಗಾಗಲೇ 10 ಕಂತುಗಳು ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಿದ್ದಾರೆ ನಮ್ಮ ರಾಜ್ಯ ಸರ್ಕಾರದಿಂದ. ಆದರೆ ಇನ್ನೂ 2 ಕಂತು ಬಂದರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ಮತ್ತೆ ಹಣ ಬರೋದಿಲ್ಲ ಅಂತ ಕೆಲವೊಂದು ಕಡೆ ಮಾಹಿತಿ ಇದೆ. ಆದರೆ ಅದು ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದು ಇನ್ನೂ ಆದರೂ ಕರೆಕ್ಟಾಗಿ ಗೊತ್ತಿಲ್ಲ. ಇನ್ನೂ ಕೆಲವೊಂದು ಕಡೆ ಏನು ಅಂತಾರೆ, ಕೇಂದ್ರ ಸರ್ಕಾರದಲ್ಲಿ ಜೂನ್ 5ನೇ ತಾರೀಕು ಏನು ರಿಸಲ್ಟ್ ಬರುತ್ತೆ ನಮ್ಮ ಲೋಕಸಭಾ ಚುನಾವಣೆದು, ಅಲ್ಲಿ ಏನಾದರೂ ಕಾಂಗ್ರೆಸ್ ಸೋತರೆ ನಮಗೆ ಗೃಹಲಕ್ಷ್ಮಿ ಹಣ ಬಂದ್ ಮಾಡ್ತಾರೆ ಅನ್ನೋ ಕೂಡ ಮಾಹಿತಿ ಕೂಡ ಇದೆ. ಅದನ್ನು ಬಿಟ್ಟರೆ ಬೇರೆ ಕಡೆ ಮತ್ತೆ ಎಲ್ಲಿ ಹೇಳಿಲ್ಲ, ಗೃಹಲಕ್ಷ್ಮಿಗೆ ಅಫಿಷಿಯಲ್ಲಾಗಿ ಬಂದ್ ಮಾಡ್ತೀವಿ ಅಂತ ಎಲ್ಲಿ ನ್ಯೂಸ್ ಇಲ್ಲ. ಆದರೆ ಕೆಲವೊಂದು ತುಂಬ ಕಡೆ ಈ ನ್ಯೂಸ್ ಹರಿದಾಡ್ತಾ ಇದೆ. ಹಾಗಾಗಿ ಕಾದು ನೋಡಬೇಕಾಗಿದೆ, ಜೂನ್ 5 ಆದಮೇಲೆ ಗೃಹಲಕ್ಷ್ಮಿ ಹಣ ಬಂದಾಗುತ್ತೋ ಇಲ್ವೋ ಅನ್ನೋದು ಅವರು ಅಫಿಷಿಯಲಾಗಿ ಸ್ಪಷ್ಟನೆ ನೀಡ್ತಾರೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಕೊಡಿ, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.